Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಆಯಸ್ಸು ಇರೋವರೆಗೂ ಈ ಭೂಮಿ ಬಗ್ಗೆ, ಈ ಸೃಷ್ಟಿಯ ಬಗ್ಗೆ ತಡ್ಕಾಡಿದಷ್ಟು ಬಗೆಹರಿಯದ ಗೊಂದಲಗಳೇ ಹೊರತು ಪಾಶ್ಚಿಮಾತ್ಯರು ಬಯಸೋ ಹಾಗೆ ಅಲ್ಲೊಂದು ಕ್ಲಾರಿಟಿ ಸಿಗೋದಿಲ್ಲ. ಆದರೆ ಅಲ್ಲೊಂದು ಕನ್ಕ್ಲೂಷನ್ ಅಂತೂ ಸಿಗುತ್ತೆ, ಯಾವುದೋ ಒಂದು ಶಕ್ತಿ ನಮ್ಮನ್ನೆಲ್ಲ ಕಾಯ್ತಾ ಇದೆ ಅನ್ನೋದು. ಕಲಿಯುಗ ಹೇಗೆ ಎಲ್ಲವನ್ನೂ ಕಲಿಸ್ತಿದೆ ಅಂದ್ರೆ ಕೂತಲ್ಲೇ ಎಲ್ಲವನ್ನೂ ತರಿಸ್ಕೊಳ್ಳೋ ತಾಕತ್ತಿದ್ರೂ ಅದೇನೋ ಕಡಿಮೆ ಅನ್ಸಿದೆ, ಅದೇನೋ ಮನಸ್ಸಿಗೆ ನವೆ ಶುರುವಾಗುತ್ತೆ. ಬಹುಪಾಲು ಪಾಶ್ಚಿಮಾತ್ಯರು ಇಂಡಿಯಾದತ್ತ ಮುಖ ಮಾಡ್ತಿದ್ದಾರೆ. ಯಾಕಂದ್ರೆ ಅವರಿಗೆ ಬೇಕಿರೋದು ಸ್ನೇಹ ಸಂಬಂಧವಲ್ಲ, ಬದಲಿಗೆ ಈ ಮಣ್ಣಿನ ಶ್ರೇಷ್ಠತೆಯ ಜ್ಞಾನ ಮತ್ತು ಅದರ ಮೂಲ ರಹಸ್ಯದ ಅಧ್ಯಯನ ಮಾತ್ರ. ಸನಾತನ ಧರ್ಮದ ಹಿಂಬಾಲಕರಾಗಿ ಇವತ್ತು ಇಡೀ ಭೂಮಂಡಲವೇ ಭರತಖಂಡದತ್ತ ಹಿಂದಿರುಗುವಂತೆ ಮಾಡ್ತಿದೆ. ಅದೆಲ್ಲದಕ್ಕೂ ಕಾರಣವೇ ವಿಶ್ವಶಕ್ತಿಯನ್ನ ಅರಿತ ನಮ್ಮ ಪುರಾತನ ಗ್ರಂಥಶಾಸ್ತ್ರಗಳ, ವೇದ ಪುರಾಣಗಳ ತಾಕತ್ತು. ನಮ್ಮ ಪೂರ್ವಜರ ಅದಮ್ಯ ಜ್ಞಾನ ಸಂಪಾದನೆಯೇ ಇವತ್ತು ಭಾರತವೆಂದ್ರೆ ಅಲ್ಲೊಂದು ಶಕ್ತಿ ನಮ್ಮ ಬೆನ್ನ ಹಿಂದೆ ನಿಲ್ಲುವಂತೆ ಮಾಡಿರೋದು. ಇಡೀ ಬ್ರಹ್ಮಾಂಡದಲ್ಲಿನ ಕೌತುಕತೆಯ ಬಗ್ಗೆ ಕೆದಕಿದಷ್ಟು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತೆ ಬಿಟ್ರೆ ಅಲ್ಲಿ ಬೇರೇನೂ ಕಾಣಿಸೋದಿಲ್ಲ. ಅಂಥ ಅಪರಿಮಿತ ಶಕ್ತಿಗಳಲ್ಲೊಂದು cosmic energy, ಅಂದ್ರೆ ಅಚಿತ್ಯ ಶಕ್ತಿ, ಅರ್ಥಾತ್ ವಿಷ್ಣುವಿನ ಶಕ್ತಿ. ಇದನ್ನ ಬ್ರಹ್ಮಾಂಡವನ್ನ ಹಿಡಿದಿಟ್ಟ ಶಕ್ತಿ ಅಂತಲೂ ಕರೀತಾರೆ. ಸ್ನೇಹಿತರೆ, ಹೆಸರಿಗೆ ತಕ್ಕಂತೆ ಕಾಸ್ಮಿಕ್ ಕಿರಣಗಳು ಅಮೋಘವಾದ ಕಿರಣಾತಿ ಕಿರಣಗಳು. ದೂರದ ಬ್ರಹ್ಮಾಂಡದಲ್ಲಿನ ವಿಪರೀತ ಘಟನೆಗಳಿಂದ ಉತ್ಪನ್ನವಾಗುವ ಈ ಕಿರಣಗಳು ಭೂಮಿಯನ್ನು ತಲುಪುವ ಮುನ್ನ ಬೆಳಕಿನ ವೇಗದಲ್ಲೇ ಬಾಹ್ಯಾಕಾಶದೊಳಗೆ ಬಹಳಷ್ಟು ದೂರ ಸಂಚರಿಸುತ್ತವೆ. ಇವುಗಳಲ್ಲಿ ಕೆಲವು ಕಿರಣಗಳು ಭೂಮಿಯ ವಾಯುಮಂಡಲ ಹೀರಿಕೊಂಡ್ರೆ ಇನ್ನೂ ಹಲವು ಕಿರಣಗಳು ಭೂಮಿಯ ಮೇಲ್ಪದರದವರೆಗೆ ಚಲಿಸುತ್ತವೆ. ಈ ಕಾಸ್ಮಿಕ್ ಕಿರಣಗಳೊಳಗೆ ಏನಿದೆ? ಯಾವ ಖಗೋಳ ಘಟನೆಗಳಿಂದ ಇವು ಹುಟ್ಟುತ್ತವೆ? ಇವನ್ನೇಕೆ ನಾವು ಭೂಮಿಯ ಮೇಲೆ ಅನುಭವಿಸ್ತೀವಿ? ಇಂಥ ಹತ್ತು ಹಲವಾರು ಪ್ರಶ್ನೆಗಳಿಗೆ ಉತ್ತರ ಮಾತ್ರ ನಿಗೂಢವೇ. ವೈಜ್ಞಾನಿಕವಾಗಿ ನೋಡೋದಾದ್ರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಇದೇ ಕಾಸ್ಮಿಕ್ ಎನರ್ಜಿಯ ವಿಷಯ ಖಗೋಳ ವಿಜ್ಞಾನಿಗಳನ್ನ ಚಕಿತಗೊಳಿಸಿತ್ತು. ಬೃಹತ್ ದ್ರವ್ಯರಾಶಿಯ ನಕ್ಷತ್ರಗಳ ಕೊನೆಗಾಲದಲ್ಲಿ ಉಂಟಾಗುವ ಸೂಪರ್ನೋವಾ ಸ್ಫೋಟಗಳಲ್ಲಿ ಈ ಕಾಸ್ಮಿಕ್ ಕಿರಣಗಳು ಹುಟ್ಟುತ್ತವೆ ಅಂತ ಸಂಶೋಧಕರು ಹಲವು ವರ್ಷಗಳಿಂದ ಒಮ್ಮತದ ಅಭಿಪ್ರಾಯವನ್ನ ತಿಳಿಸಿದ್ದಾರೆಯೇ ಹೊರತು ಇದಕ್ಕೆ ನಿಖರ ಕಾರಣಗಳನ್ನ ಹುಡುಕೋ ಗೋಜಿಗೆ ಹೋಗಿಲ್ಲ.
ಗಂಟೆಗೆ ನೂರು ಕಿಲೋಮೀಟರ್ ಚಲಿಸುವ ಕ್ರಿಕೆಟ್ ಚೆಂಡಿನಲ್ಲಿರುವಷ್ಟು ಶಕ್ತಿಯನ್ನು ಏಕೈಕ ಕಾಸ್ಮಿಕ್ ಕಿರಣದ ಕಣವು ಹೊಂದಿರಬಹುದೆಂದು ಸಂಶೋಧಕರು ಅಭಿಪ್ರಾಯ ಪಡ್ತಾರೆ. ಕಾಸ್ಮಿಕ್ ಕಿರಣಗಳು ಮೂಲತಃ ವಿದ್ಯುತ್ ಶಕ್ತಿಯುತ ಕಣಗಳು. ಪ್ರಮುಖವಾಗಿ ಜಲಜನಕ ಮತ್ತು ಹೀಲಿಯಂ ಜೊತೆಗೆ ಲಿಥಿಯಂ, ಬೆರಿಲಿಯಂ, ಬೋರಾನ್, ಮ್ಯಾಗ್ನೀಷಿಯಂ, ಇಂಗಾಲ ಹಾಗೂ ಕಬ್ಬಿಣದ ಬೀಜಾಣುಗಳನ್ನು ಸಹ ಈ ಕಾಸ್ಮಿಕ್ ಕಿರಣಗಳು ಒಳಗೊಂಡಿವೆ. ಇವೆಲ್ಲದರ ಜೊತೆಗೆ ಎಲೆಕ್ಟ್ರಾನ್ ಹಾಗೂ ಪಾಸಿಟ್ರಾನ್ ಅಂದ್ರೆ ಧನಾತ್ಮಕ ವಿದ್ಯುತ್ ಶಕ್ತಿಯುಳ್ಳ ಎಲೆಕ್ಟ್ರಾನ್ಗಳು ಕೂಡ ಸೇರಿಕೊಂಡಿರುತ್ತವೆ. ಕಾಸ್ಮಿಕ್ ಕಿರಣಗಳ ಶಕ್ತಿ ಅನುಸಾರ ಅವುಗಳ ಸಂಖ್ಯೆ ಬದಲಾಗುವ ಪರಿಯನ್ನು ಖಗೋಳ ವಿಜ್ಞಾನಿಗಳು ಕಾಸ್ಮಿಕ್ ಕಿರಣ ವರ್ಣಪಟಲ ಅಂದ್ರೆ ಸ್ಪೆಕ್ಟ್ರಮ್ ಅಂತ ಕರೆಯುತ್ತಾರೆ. ಕಾಸ್ಮಿಕ್ ಕಿರಣಗಳ ಶಕ್ತಿ ಅನುಸಾರ ಅವುಗಳ ಸಂಖ್ಯೆ ಬದಲಾಗುವ ಪರಿಯನ್ನು ಖಗೋಳ ವಿಜ್ಞಾನಿಗಳು ಕಾಸ್ಮಿಕ್ ಕಿರಣ ವರ್ಣಪಟಲ ಅಂದ್ರೆ ಸ್ಪೆಕ್ಟ್ರಮ್ ಅಂತ ಕರೆಯುತ್ತಾರೆ. ಈ ಸಂಶೋಧನೆಗೆಂದೇ ವಿಶೇಷವಾಗಿ ವಿನ್ಯಾಸಗೊಂಡಿರುವ ಕಾಸ್ಮಿಕ್ ಕಿರಣಗಳ ಡಿಟೆಕ್ಟರ್ ಮೂಲಕ ಖಗೋಳ ವಿಜ್ಞಾನಿಗಳು ತಮ್ಮ ವೀಕ್ಷಣೆಯನ್ನು ನಡೆಸುತ್ತಾರೆ. ಪ್ರತಿ ತೊಂಬತ್ತು ನಿಮಿಷಗಳಿಗೊಮ್ಮೆ ಭೂಮಿಯ ಸುತ್ತ ಒಂದು ಸುತ್ತು ಹಾಕುವ ಇಂಟರ್ನ್ಯಾಷನಲ್ space station ನಲ್ಲಿ ಇಂಥ ಒಂದು ಶೋಧಕ ಸ್ಥಾವರವನ್ನ ಸ್ಥಾಪಿಸಲಾಗಿದೆ. ಸಾಮಾನ್ಯವಾಗಿ ಹೆಚ್ಚು ಶಕ್ತಿಯುಳ್ಳ ಕಾಸ್ಮಿಕ್ ಕಿರಣಗಳ ಸಂಖ್ಯೆ ಕಡಿಮೆ ಇರುತ್ತದೆ. ಆದರೆ ಹಲವು ವರ್ಷಗಳಿಂದ ಟೆನ್ ಗೀಗಾ ಎಲೆಕ್ಟ್ರಾನ್ ವೋಲ್ಟ್ಗಿಂತ ಹೆಚ್ಚು ಶಕ್ತಿ ಇರುವ ಪಾಸಿಟ್ರಾನ್ಗಳ ಸಂಖ್ಯೆಯಲ್ಲಿ ಹೆಚ್ಚುವರಿಯನ್ನು ಖಗೋಳ ವಿಜ್ಞಾನಿಗಳು ಗಮನಿಸಿದ್ದಾರೆ. ಅಂದಾಜಾಗಿ ಹೇಳುವುದಾದರೆ ಈ ಶಕ್ತಿ ಎಷ್ಟೆಂದರೆ ನೂರು ಕೋಟಿ ವೋಲ್ಟೇಜ್ ಬ್ಯಾಟರಿಯಲ್ಲಿ ವೇಗವರ್ಧಿತಗೊಂಡ ಒಂದು ಧನಾತ್ಮಕ ವಿದ್ಯುತ್ ಶಕ್ತಿಯುಳ್ಳ ಎಲೆಕ್ಟ್ರಾನಿಕ್ನಷ್ಟು. ಮುನ್ನೂರು ಗೀಗಾ ಎಲೆಕ್ಟ್ರಾನಿಕ್ ವೋಲ್ಟ್ಗಿಂತ ಹೆಚ್ಚು ಶಕ್ತಿ ಇರುವ ಪಾಸಿಟ್ರಾನ್ಗಳ ಸಂಖ್ಯೆಯು ಖಗೋಳ ವಿಜ್ಞಾನಿಗಳು ನಿರೀಕ್ಷಿಸುವುದಕ್ಕಿಂತ ಕಡಿಮೆ ಇದೆ. ಖಗೋಳ ವಿಜ್ಞಾನಿಗಳು ಪಾಸಿಟ್ರಾನ್ ಹೆಚ್ಚುವರಿ ವಿದ್ಯಮಾನ ಎಂದು ಕರೆಯುವ ಹತ್ತು ಹಾಗೂ ಮುನ್ನೂರು ಗೀಗಾ ಎಲೆಕ್ಟ್ರಾನಿಕ್ ವೋಲ್ಟ್ ಶಕ್ತಿಯ ನಡುವಿನ ಪಾಸಿಟ್ರಾನ್ಗಳ ಈ ವರ್ತನೆಯು ರಹಸ್ಯವಾಗೇ ಉಳಿದಿದೆ. ಈ ಅಸಮಂಜಸತೆಯನ್ನು ವಿವರಿಸಲು ಯತ್ನಿಸುವ ಸಿದ್ಧಾಂತಗಳು ಪಲ್ಸರ್ಗಳು ಅಥವಾ ಸಂಪೂರ್ಣವಾಗಿ ವೇಗಗತಿಯಲ್ಲಿ ತಿರುಗುವ ನ್ಯೂಟ್ರಾನ್ಗಳನ್ನೊಳಗೊಂಡಿರುವ ನಕ್ಷತ್ರಗಳು ಅಥವಾ ಅಸ್ಪಷ್ಟವಾಗಿರುವ ಡಾರ್ಕ್ ಮ್ಯಾಟರ್ ಇವುಗಳ ಮೊರೆ ಹೋಗಿವೆ. ಆದರೆ ಈ ಯಾವ ವಿದ್ಯಮಾನಗಳು ಸಹ ಖಗೋಳ ವಿಜ್ಞಾನಿಗಳ ನೇರ ವೀಕ್ಷಣೆಗೆ ದೊರೆತಿಲ್ಲ. ಬೆಂಗಳೂರಿನ ರಾಮನ್ ಸಂಶೋಧನಾ ಸಂಸ್ಥೆಯ ಸಂಶೋಧಕರು journal of high energy astrophysics ಪ್ರಕಟಿಸಿದ ಹೊಸ ಅಧ್ಯಯನದಲ್ಲಿ ಈ ರಹಸ್ಯವನ್ನ ಬಗೆಹರಿಸಿದ್ದಾರೆ. ಭಾರತ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯು ಈ ಅಧ್ಯಯನಕ್ಕೆ ಧನಸಹಾಯ ಕೂಡ ನೀಡಿತ್ತು. ಅವರ ಪ್ರಸ್ತಾಪ ಸರಳವಾದದ್ದು. ಆಕಾಶಗಂಗೆ ತಾರಾಗಣದ ಮೂಲಕ ಸಂಚರಿಸುವ ಕಾಸ್ಮಿಕ್ ಕಿರಣಗಳು ಭೌತ ವಸ್ತುಗಳೊಡನೆ ಸಂವಹಿಸಿ ಇತರೆ ಕಾಸ್ಮಿಕ್ ಕಿರಣಗಳನ್ನು ಉತ್ಪಾದಿಸುತ್ತವೆ. ಪ್ರಮುಖವಾಗಿ ಎಲೆಕ್ಟ್ರಾನ್ಗಳು ಹಾಗೂ ಪಾಸಿಟ್ರಾನ್ಗಳು. ಪಾಸಿಟ್ರಾನ್ ಹೆಚ್ಚುವರಿ ವಿದ್ಯಮಾನಕ್ಕೆ ಈ ಹೊಸ ಕಾಸ್ಮಿಕ್ ಕಿರಣಗಳೇ ಮೂಲ ಕಾರಣ ಎಂದು ಲೇಖಕರು ವಾದಿಸುತ್ತಾರೆ.
ಆಕಾಶಗಂಗೆ ಅಂದ್ರೆ ಮಿಲ್ಕ್ವೇ ತಾರಾಗಣವು ಅಣ್ವಿಕ್ ಜಲಜನಕದ ಬೃಹತ್ ಮೋಡಗಳನ್ನ ಒಳಗೊಂಡಿದೆ. ನಮ್ಮ ಸೂರ್ಯನಿಗಿಂತ ಹತ್ತು ದಶಲಕ್ಷ ಪಟ್ಟು ಹೆಚ್ಚು ದ್ರವ್ಯರಾಶಿ ಹೊಂದಿರಬಹುದಾದ ಹೊಸ ನಕ್ಷತ್ರಗಳ ರಚನೆಯ ಕೇಂದ್ರವಾಗಿವೆ ಈ ಮೋಡಗಳು. ಇವುಗಳ ವಿಸ್ತಾರ ಸುಮಾರು ಆರ್ನೂರು ಜ್ಯೋತಿರ್ವರ್ಷಗಳಿರಬಹುದು. ಅಂದರೆ ಬೆಳಕು ಆರ್ನೂರು ವರ್ಷಗಳಲ್ಲಿ ಚಲಿಸುವಷ್ಟು ದೂರ ಸೂಪರ್ ನೋವಾ ಸ್ಫೋಟಗಳಲ್ಲಿ ಹುಟ್ಟುವ ಕಾಸ್ಮಿಕ್ ಕಿರಣಗಳು ಭೂಮಿಯನ್ನ ತಲುಪುವ ಮುನ್ನ ಈ ಮೋಡಗಳ ಮೂಲಕ ಸಂಚರಿಸುತ್ತವೆ. ಈ ಚಲನೆಯ ಕ್ರಿಯೆಯಲ್ಲಿ ಅಣ್ವಿಕ್ ಜಲಜನಕದೊಂದಿಗೆ ಸಂವಹಿಸಿ ಹೊಸ ಕಾಸ್ಮಿಕ್ ಕಿರಣಗಳನ್ನು ಉತ್ಪಾದಿಸಬಹುದು. ಹೀಗೆ ಚಲಿಸುವಾಗ ಕಾಸ್ಮಿಕ್ ಕಿರಣಗಳು ತಮ್ಮ ಮೂಲ ರೂಪದಿಂದ ಸವೆದು ತಮ್ಮಲ್ಲೇ ಪರಸ್ಪರ ಬೆರೆತು ಮೋಡಗಳನ್ನ ಶಕ್ತಿಯುತಗೊಳಿಸುತ್ತಾ ತಮ್ಮ ಶಕ್ತಿಯನ್ನು ಕಳೆದುಕೊಂಡು ಪುನಃ ಶಕ್ತಿಯನ್ನು ಹಿಂಪಡೆಯುತ್ತಿರಲೂಬಹುದು ಎಂದು ಖಗೋಳ ಭೌತಶಾಸ್ತ್ರದ ಪ್ರಕ್ರಿಯೆಗಳ ಅಧ್ಯಯನ ನಡೆಸಿದ್ದಾರೆ. ಈ ಶಕ್ತಿಯಿಂದಲೇ ಅಣುಬಾಂಬ್ ತಯಾರಿಸಲಾಗ್ತಿದೆ. ಅಣುರಣ ಕಣಗಳಲ್ಲೂ ಆ ದಿವ್ಯ ಶಕ್ತಿಯ ಪ್ರಭಾವ ಹೊಕ್ಕಿಬಿಟ್ಟಿದೆ. ವೈಜ್ಞಾನಿಕವಾಗಿ ಮನುಷ್ಯ ಕುಲಕ್ಕೆ ಸಾಧ್ಯವಾದಷ್ಟು ಮಟ್ಟಕ್ಕೆ ವಿಜ್ಞಾನ ಕಾಸ್ಮಿಕ್ ಶಕ್ತಿಯನ್ನ ಕಂಡುಕೊಂಡಿದೆ. ಆದರೆ ಅದೇ ವೇದ ಪುರಾಣಗಳಲ್ಲಿ ಈ ಬ್ರಹ್ಮಾಂಡ ಹೇಗೆ ರಚನೆಯಾಯಿತು, ನಮ್ಮನ್ನೆಲ್ಲ ಆಳುತ್ತಿರುವ ಶಕ್ತಿ ಎಂಥದ್ದು, ಅವೆಲ್ಲವನ್ನೂ ಪುರಾಣ ಗ್ರಂಥಗಳೇ ಸಾರಿ ಹೇಳುತ್ತವೆ. ಇಂದು ತಾವೇ ಬಲಿಷ್ಠ ಎಂದು ಇಡೀ ಬ್ರಹ್ಮಾಂಡದ ಸಂಶೋಧನೆಗೆ ಇಳಿದಿರುವ ರಾಷ್ಟ್ರಗಳಿಗೆ ಸಾಸಿವೆ ಕಾಳಿನಷ್ಟು ಅರಿವಿಗೆ ಬಂದಿಲ್ಲ. ಆ ಪರಮೋಚ್ಚ ಶಕ್ತಿಯನ್ನ ಭೇದಿಸೋದಕ್ಕೂ ಸಾಧ್ಯ ಆಗಿಲ್ಲ. ಅರಿತಷ್ಟು ಬಡಾಯಿ ಕೊಚ್ಕೊಳ್ತಿರೋ ದೇಶಗಳಿಗೆಲ್ಲ ನಮ್ಮ ಭವ್ಯ ಭರತಖಂಡವೇ ಉದಾಹರಣೆಯಾಗಿ ನಿಲ್ಲುತ್ತೆ. ಜೆಟ್ಗಳಿಲ್ಲ, ರಾಕೆಟ್ಗಳಿಲ್ಲ, ಆಮ್ಲಜನಕದ ಕಿಟ್ಗಳಿಲ್ಲ, ತಂತ್ರಜ್ಞಾನವಿಲ್ಲದ ಆ ಸಮಯದಲ್ಲಿ ಇವೆಲ್ಲವನ್ನೂ ರಚಿಸಿದ್ದು ಹೇಗೆ, ಯಾರ ಸಹಾಯದಿಂದ ಅನ್ನೋ ಪ್ರಶ್ನೆಗೆ ಉತ್ತರವೇ ಆ ಮಹಾನ್ ಶಕ್ತಿ, ಬ್ರಹ್ಮಾಂಡದ ಅಧಿಪತಿ, ತ್ರಿಲೋಕ ಪಾಲಕ ಭಗವಾನ್ ಶ್ರೀ ವಿಷ್ಣು. ಸ್ನೇಹಿತರೆ, ಸುವ್ಯವಸ್ಥಿತ ಜಗತ್ತು ಅದು. ಅಲ್ಲಿ ಶಬ್ದವಿಲ್ಲ, ಗುರುತ್ವಾಕರ್ಷಣೆ ಇಲ್ಲ. ಅದೊಂದು ಆ ಬ್ರಹ್ಮಾಂಡ ದೇವನ ಹೂದೋಟ ಅಂತ brahmanda purana ಹೇಳುತ್ತೆ. ಅಷ್ಟದಶ ಪುರಾಣಗಳಲ್ಲಿ brahmanda purana ಅತ್ಯಂತ ಮಹತ್ವವಾದ ಪುರಾಣ. ಇದರ ಕರ್ತೃ ವೇದವ್ಯಾಸರು. ಇದರಲ್ಲಿ ಈ ಬ್ರಹ್ಮಾಂಡ ನಿರ್ಮಾಣದ ರಹಸ್ಯ ವಿವರಿಸಲಾಗಿದೆ. ಬ್ರಹ್ಮನಿಂದ ನಿರ್ಮಾಣಗೊಂಡು ಬೃಹತ್ ಸ್ವರ್ಣಯುಕ್ತ ಅಂಡದಿಂದ ರಚಿತವಾದದ್ದು ಈ ಪಂಚಭೂತಾತ್ಮಕ ಪ್ರಪಂಚ. ಅದುವೇ ಅನಂತವಾದ ಈ ವಿಶ್ವ. ಇದನ್ನು ನಾವು ಖಗೋಳಶಾಸ್ತ್ರದಲ್ಲಿ ಕ್ಷೀರಪಥವೆಂತಲೋ, ಪಾಶ್ಚಿಮಾತ್ಯರು ಗ್ಯಾಲಕ್ಸಿ ಅಂತಲೋ ಕರೆದರು.
Brahmanda puranaದಲ್ಲಿ ಅಂಡದಿಂದ ಪಿಂಡ, ಪಿಂಡದಿಂದ ಬ್ರಹ್ಮಾಂಡ ಹೇಗೆ ನಿರ್ಮಾಣವಾಯಿತು ಎಂಬ ಸಂಪೂರ್ಣ ವಿವರಣೆ ಇದೆ. ಸೃಷ್ಟಿಕರ್ತ ಬ್ರಹ್ಮನು ಈ ವಿಶ್ವವು ಒಂದು ಸುವ್ಯವಸ್ಥೆಗೆ ಒಳಪಟ್ಟು ಹೇಗೆ ಕೋಟಿ ಕೋಟಿ ಯುಗಗಳಿಂದ ನಡೆಯುತ್ತಿದೆ ಎಂಬುದನ್ನು ವಿಶ್ವ ಮೂಲತತ್ವದ ದಿವ್ಯ ದರ್ಶನವನ್ನು ಪ್ರಕಾಶಪಡಿಸಿರುತ್ತಾನೆ. ವಿಶ್ವದ ಸಕಲ ವ್ಯವಹಾರಗಳು ಮೂಲದಲ್ಲಿ ಬ್ರಹ್ಮನಿರ್ಮಿತ ಬೃಹತ್ ಬಂಗಾರದ ಅಂಡದಿಂದ ಪ್ರಾರಂಭಗೊಂಡು ಹೇಗೆ ಅಂತ್ಯವಾಗುತ್ತದೆ ಎಂಬುದರ ಉಲ್ಲೇಖವಿದೆ. ಹಿಂದೂ ಧರ್ಮದ ವಿಶ್ವವಿಜ್ಞಾನದ ಸಿದ್ಧಾಂತಗಳಲ್ಲಿ ಒಂದಾದ cosmicegg ಬ್ರಹ್ಮ ಅಂಡ ಎಂಬ ಪುರಾಣದಲ್ಲಿ ಈ ಶಕ್ತಿಯ ಉಲ್ಲೇಖವಾಗಿದೆ. ಬ್ರಹ್ಮೋಪನಿಷತ್ತಿನಲ್ಲಿ ಇಡೀ ವಿಶ್ವದ ಹುಟ್ಟು ಒಂದು ಬೃಹತ್ ಚಿನ್ನದ ಮೊಟ್ಟೆಯಿಂದ ಸೃಷ್ಟಿಯಾಗಿದೆ. ಅದರೊಳಗೆ ಭಗವಾನ್ ವಿಷ್ಣು ಇಡೀ ವಿಶ್ವವನ್ನೇ ಗರ್ಭೀಕರಿಸಿಕೊಂಡಿದ್ದ. ಆ ಚಿನ್ನದ ಮೊಟ್ಟೆಯಲ್ಲಿ ವಾಸಿಸುತ್ತಿದ್ದ. ವಿಷ್ಣುವಿನ ಇಚ್ಛೆಯಂತೆ ವಿಶ್ವದ ಹುಟ್ಟಿಗೆ ಕಾರಣವಾಯಿತು. ಹಾಗೆ ಕಾಸ್ಮಿಕ್ ಅಂದ್ರೆ ಬ್ರಹ್ಮಾಂಡದ ಅಧಿಪತಿಯಾಗಿ, ಶಕ್ತಿಯಾಗಿ, ಇಡೀ ವಿಶ್ವರೂಪಿಯಾಗಿ ವಾಸಿಸುತ್ತಿದ್ದಾನೆ ಅಂತ ನಮ್ಮ ವೇದಗಳು, ಪುರಾಣಗಳು ಉಲ್ಲೇಖ ಮಾಡುತ್ತೆ. ಆ ಶಕ್ತಿ ಇದೆ ಅನ್ನೋದಕ್ಕೆ ಆ ಶಕ್ತಿಯ ಅನುಭವವೇ ಸಾಕಲ್ವಾ? ಇನ್ನು ಅದರ ಹುಟ್ಟಿನ ಗುಟ್ಟನ್ನ ರಟ್ಟು ಮಾಡ್ತೀನಿ ಅಂತ ಹೊರಟಿರೋ ನಮ್ಮನ್ನ ನೋಡಿ ಆ ವಿಷ್ಣು ಪರಮಾತ್ಮ ಹೇಗೆ ಮುಗುಳ್ನಕ್ಕಿರ್ಬೇಡ ಅಲ್ವಾ? ಇಲ್ಲಿ ಎಲ್ಲವೂ ಅವನಿಚ್ಛೆಯಂತೆ ನಡೆಯುತ್ತೆ. ನಮ್ಮ ಯಾವುದೇ ಪ್ರಾಬಲ್ಯ, ಶಕ್ತಿ, ಬುದ್ಧಿವಂತಿಕೆಯು ಆ ಪರಮಶಕ್ತಿಯ ಮುಂದೆ ತೃಣಕ್ಕೆ ಸಮ. ಇವಿಷ್ಟು ಕಾಸ್ಮಿಕ್ ಶಕ್ತಿಯ ಬಗ್ಗೆ ಪುಟ್ಟದಾದ ವಿವರಣೆ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ನಮಸ್ಕಾರ, ಟೇಕ್ ಕೇರ್.